ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, welcome to our channel. So friends, ಇವತ್ತು ಬಂದ್ಬಿಟ್ಟು ಈ ಒಂದು ವಿಡಿಯೋದಲ್ಲಿ ನಮ್ಮ 50 ಡೇಸ್ ವೆಯ್ಟ್ ಲಾಸ್ ಚಾಲೆಂಜಲ್ಲಿ ಡೇ 10 ಡೇ ಡಯಟ್ ಹೇಗೆಲ್ಲ ಹೋಯಿತು, ಏನು ಇವತ್ತಿನ ಡಯಟ್ ಹೇಗಿತ್ತು, ಹಾಗೆ ವೆಯ್ಟ್ ಲಾಸ್ ಬಗ್ಗೆ ಒಂದಷ್ಟು ಟಿಪ್ಸನ್ನು ಕೊಡೋಣ ಅಂತ. ವೆಯ್ಟ್ ಲಾಸ್ ಅಂತೂ ತುಂಬಾ ಚೆನ್ನಾಗಿ ಹೋಗ್ತಿದೆ ಸ್ನೇಹಿತರೆ. ನಿಮಗೆ ಸಂಡೇ ರಿಸಲ್ಟ್ ನೋಡಿದ್ರೆ ಗೊತ್ತಾಗುತ್ತೆ. ಅಂದರೆ ನಾನು ಹೇಳಿದ್ನಲ್ವ ಫಸ್ಟೇ ಡೈಲಿ ಅಂತೂ ವೆಯ್ಟ್ ರಿವ್ಯೂ ಮಾಡಲ್ಲ ಅಂತ ಅಂದ್ಬಿಟ್ಟು, ಸಂಡೇ ಅಂದರೆ ನಿಮಗೆ ಮಂಡೇ ವೀಡಿಯೋದಲ್ಲಿ ಬರುತ್ತೆ. ಒಳ್ಳೆ ರಿಸಲ್ಟೇ ಎಕ್ಸ್ಪೆಕ್ಟ್ ಮಾಡ್ತಾಯಿದ್ದೀನಿ, ನೋಡೋಣ ಚೆನ್ನಾಗಿ ಆಗ್ತಿದೆ. ನಾನು ಕೂಡ ಅಷ್ಟೇ ದಿಗ್ಲು ಭಯದಿಂದ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಡಯಟ್ ಅಂತೂ ಮಾಡ್ತಾಯಿದ್ದೀನಿ, ನೋಡೋಣ ರಿಸಲ್ಟ್ ಏನು ಬರುತ್ತೆ ಏನು ಅನ್ನೋದು. ಇನ್ನು ಮಾರ್ನಿಂಗ್ ಎದ್ದಿದ ತಕ್ಷಣವೇ ನಾನು ಎಳ್ನೀರಿನ ಜೊತೆಗೇ ನನ್ನ ಒಂದು ಡಯಟನ್ನು ಸ್ಟಾರ್ಟ್ ಮಾಡಿದ್ದೀನಿ ಸ್ನೇಹಿತರೆ. ಬೆಳಗ್ಗೆ ಬೆಳಗ್ಗೆನೇ ಯಾಕೋ ಸಿಕ್ಕಾಪಟ್ಟೆ ಒಂದು 5 ಗಂಟೆಯಿಂದನೇ ಒಂದು ಈ ಸೈಡ್ ತಲೆನೋವು ಬಂದ್ಬಿಟ್ಟಿತ್ತು, ಯಾಕೆ ಅಂತ ಗೊತ್ತಿರಲಿಲ್ಲ. ಮತ್ತು ಅದು ಮಧ್ಯಾಹ್ನದವರೆಗೂ ಹಂಗೆ ಕಂಟಿನ್ಯೂಸ್ ಆಗಿತ್ತು. ನಾನು ಯಾವಾಗಲೂ ಅಷ್ಟೇ ಮಾತ್ರೆ ತೊಗೊಂಡು ಕಮ್ಮಿ ಮಾಡ್ಕೋಬಾರ್ದು ಅಂತಲೇ ಆದಷ್ಟು ಟ್ರೈ ಮಾಡ್ತೀನಿ ಸ್ನೇಹಿತರೆ. ಒಂದು ಲೋಟ ಕಾಫಿ ಕುಡಿಯೋದು, ಇಲ್ಲಾಂದರೆ ಬಿಸಿನೀರು ಕುಡಿಯೋದು, ಇಲ್ಲಾಂತಂದರೆ ವಿಕ್ಸ್ ಹಾಕ್ಕೊಂಡು ಒಂದು ಅವರು 1.5 ಅವರ್ ಮಲಗೋದು. ಸೊ ಇದೇ ಥರ ಇರುತ್ತೆ. ನಾನು ಯಾವಾಗಲೂ ಟ್ಯಾಬ್ಲೆಟ್ ಅಂತೂ ತೊಗೋಬಾರ್ದು ಅಂತ ಆದಷ್ಟು ಟ್ರೈ ಮಾಡಿ ಟ್ರೈ ಮಾಡಿ ಇದು ಮಾಡ್ತೀನಿ. ಇವತ್ತು ಹಾಗೆ ಟ್ಯಾಬ್ಲೆಟ್ ಏನು ತೊಗೊಂಡಿಲ್ಲ, ಆರಾಮಾಗೆ ತಲೆನೋವು ಹೋಯಿತು. ಮಧ್ಯಾಹ್ನದ ಮೇಲೆ ನಾರ್ಮಲಾಗೇ ಇದ್ದೆ. ಇನ್ನು ಎಳ್ನೀರು ಕುಡಿತಾ ಇದ್ದೀನಿ. ನಿಮ್ಮ ಡಯಟಲ್ಲಿ ಆದಷ್ಟು ಎಳನೀರು ಅಂದರೆ ಕೋಕೋನೆಟ್ ವಾಟರ್ನ ಯೂಸ್ ಮಾಡ್ಕೊಳ್ಳಿ. ಇದು ತುಂಬ ಕಮ್ಮಿ ಕ್ಯಾಲೋರಿ ಕೂಡ. ಒಂದು 100 ml ಇದ್ದರೂ ಕೂಡ, 200 ml ಇದ್ದರೂ ಕೂಡ 30 to 40 ಒಳಗಡೆನೆ ಕ್ಯಾಲೋರೀಸ್ ಅನ್ನೋದು ಇರುತ್ತೆ. ಇನ್ನು ಮನೆಯವ್ರಿಗೆಲ್ರಿಗೂ ಇವತ್ತು ನಾನು ಏನು ಮಾಡಿದ್ದೆ ಅಂತ ಅಂದರೆ, ಇದಿರುತ್ತಲ್ವ ರಾಜ್ಮಾ, ಹಸಿ ರಾಜ್ಮಾ ಹಾಕ್ಬಿಟ್ಟು ಅಮ್ಮ ಕೊಟ್ಟು ಕಳಿಸಿದ್ರು ರಾಜ್ಮಾನ. ಸೊ ಅದರಲ್ಲಿ ಬಂದ್ಬಿಟ್ಟು ನಾನೇನು ಮಾಡಿದ್ದೆ ಅಂತಂದರೆ ಸ್ವೀಟ್ ಕಾರ್ನು ಸ್ವಲ್ಪ ಹಾಕ್ಬಿಟ್ಟು ರೈಸ್ ಬಾತು ಅಂದರೆ ಪಲಾವ್ ಥರ ಮಾಡಿದ್ದೆ, ರಾಜ್ಮಾ ಬಾತ್ ಥರ. ಸೂಪರಾಗಿತ್ತು ಟೇಸ್ಟ್ ಅಂತೂ. ಎಲ್ಲ ಒಂದು ಸ್ವಲ್ಪ ಖಾರ ಜಾಸ್ತಿ ಆಯಿತು ಅನಿಸುತ್ತೆ, ಅಷ್ಟು ಬಿಟ್ಟರೆ ಇನ್ನೆಲ್ಲನೂ ಸೂಪರಾಗಿತ್ತು. ಇನ್ನು ಸ್ವೀಟ್ ಕಾರ್ನ್ ಕೂಡ ಬೇಯಿಸಿದ್ದೆ ಸ್ನೇಹಿತರೆ, ಮಕ್ಕಳಿಗೆ, ನನಗೆ, ಹಸ್ಬೆಂಡ್ಗೆ ಎಲ್ರಿಗೂ. ಬೆಳಗ್ಗೆ ನಾನು ಬೆಳಗ್ಗೆ ಬ್ರೇಕ್ಫಾಸ್ಟಿಗೆ ತೊಗೊತೀನಿ, ಮಕ್ಕಳು ಮತ್ತು ಹಸ್ಬೆಂಡ್ ಇಬ್ಬರೂ ಮಧ್ಯಾಹ್ನ ಸ್ನ್ಯಾಕ್ಗೋ ಆ ಥರ ಏನಾದರೂ ತೊಗೊತಾರೆ. ಎಲ್ಲರ ಬಾಕ್ಸ್ಗೂ ತುಂಬಿದ್ದು ಮಿಕ್ಕಿದ್ದು ನಾನು ತೊಗೊತಾ ಇರ್ತೀನಿ ಸ್ನೇಹಿತರೆ. ಸೀಸನ್ನಲ್ಲಿ ಸಿಕ್ಕಿದಾಗ ಮಾತ್ರ ಯಾವುದನ್ನು ಮಿಸ್ ಮಾಡ್ಕೋಬೇಡಿ ಅಂತೀನಿ. ಇನ್ನು ನೀವು ಇವತ್ತು ತಮ್ಮನೇಲಿ ನೋಡಿರ್ಬೋದು, ಏನಪ್ಪ ಅಂತಂದರೆ ನಾವು ಡಯಟ್ ಮಾಡೋದು ಹೆಚ್ಚಲ್ಲ, ಅದಕ್ಕೆ ತಕ್ಕನಂಗೆ ನಾವು ದಿನ ಏನೇನು ತೊಗೋಬೇಕು, ಪ್ರೋಟೀನ್ ಅನ್ನೋದು ಎಷ್ಟು ಮುಖ್ಯ ನಮ್ಮ ಒಂದು ಡಯಟಲ್ಲಿ ಅನ್ನೋದ್ರ ಬಗ್ಗೆ ಮಾತಾಡ್ತಾ ಇದ್ನಲ್ವಾ. ಪ್ರೋಟೀನ್ ಅನ್ನೋದು ತುಂಬಾ ಮುಖ್ಯ ಆಗುತ್ತೆ. ನಾವೇನಾದರೂ ನಮ್ಮ ಬಾಡಿಗೆ ತಕ್ಕಷ್ಟು ಪ್ರೋಟೀನ್ ತೊಗೊಂಡಿಲ್ಲ ಅಂತಂದರೆ ನೀವು ನನ್ನನ್ನೇ ನೋಡ್ತಾ ಇರ್ಬೋದಲ್ವ, ಹೇರ್ ಲಾಸು ತುಂಬ ಆಗುತ್ತೆ ಅಂತ ನಾನು ಕೇಳ್ಪಟ್ಟಿದ್ದೆ. ಅದು ನಿಜಾನೇ. ನಾನು ಲಾಸ್ಟ್ ಡಯಟಲ್ಲೆಲ್ಲ ಕರೆಕ್ಟಾಗಿ ವೆಯ್ಟ್ ಲಾಸ್ ಚೆನ್ನಾಗಾಗಿದೆ, ಬಟ್ ಎಲ್ಲೋ ಪ್ರೋಟೀನ್ ಅಂಶ ಕಡಿಮೆ ಆಗಿರೋದ್ರಿಂದ ಸ್ವಲ್ಪ ಹೇರ್ ಲಾಸ್ ಆಗಿದೆ. ಓಕೆನಾ? ಪ್ರೋಟೀನ್ ಇಲ್ಲ ಅಂತಂದರೆ ಅದೇ ಹೇಳ್ತಾ ಇಲ್ವಾ, ಹೇರ್ ಲಾಸ್ ಆಗಿಬಿಡುತ್ತೆ. ಇನ್ನೊಂದು, ನಾವೆಷ್ಟೇ ಫುಡ್ ತಿಂದರೂ ಕೂಡ ಅದು ಹೆಂಗಾಗ್ಬಿಡುತ್ತೆ ಅಂದರೆ, ಫುಡ್ ಕಂಟ್ರೋಲ್ ಮಾಡಿದ್ರೂ ಪ್ರೋಟೀನ್ ಅಂಶ ಒಂದು ತೊಗೊಂಡಿಲ್ಲ ಅಂತಂದರೆ ಏನಾಗ್ಬಿಡುತ್ತೆ ಅಂತಂದರೆ, ಆದಷ್ಟು ಬೇಗ ವೆಯ್ಟ್ ಗೈನ್ ಆಗಿಬಿಡ್ತೀವಿ. ಇವಾಗ ಏನು ಕಮ್ಮಿ ಆಗಿರ್ತೀವಿ, ಬೇಗ ವೆಯ್ಟ್ ಗೈನ್ ಆಗಿಬಿಡ್ತೀವಿ. ಇನ್ನೊಂದು ಕ್ರೇವಿಂಗ್ಸ್ ಅನ್ನೋದು ಜಾಸ್ತಿ ಬರ್ತಾ ಇರುತ್ತೆ. ಪ್ರೋಟೀನ್ ಕಡಿಮೆ ತೊಗೊಂಡ್ರೆ ಬಾಡಿಗೆ ಇನ್ನೂ ಯಥೇಚ್ಛವಾಗಿ ಏನಾದರೂ ತಿನ್ನಬೇಕು, ಇನ್ನೂ ಏನಾದರೂ ತಿನ್ನಬೇಕು, ಇನ್ನೂ ಏನಾದರೂ ತಿನ್ನಬೇಕು ಅನ್ನೋ ಥರನೇ ಥಾಟ್ಸ್ ಬರ್ತಾ ಇರುತ್ತೆ. ಅದರಲ್ಲಿ ವೆಯ್ಟ್ ಗೇನ್ ಆಗೋ ಚಾನ್ಸಸ್ ಇರುತ್ತೆ, ಇಲ್ಲ ವೆಯ್ಟ್ ಲಾಸ್ ಆಗದಿರನೇ ಇರುವಂಥ ಚಾನ್ಸಸ್ಸು ಕೂಡ ಜಾಸ್ತಿ ಇರುತ್ತೆ. ಸೊ ಹಾಗಾಗಿನೇ ಇನ್ನು ನೆನ್ನೆ ಮೊಳಕೆ ಕಾಳು ಎತ್ತಿಟ್ಟಿದ್ನಲ್ವ, ಇವತ್ತಂತೂ ಸೂಪರಾಗಿ ಬಂದಿದೆ ಮೊಳಕೆ ಕಾಳು. ಇನ್ನು ಇವತ್ತು ಬಂದುಬಿಟ್ಟು ಬೆಳಗ್ಗೆ ಬ್ರೇಕ್ಫಾಸ್ಟಿಗೆ ನಾನು ಬಂದುಬಿಟ್ಟು 100 ಗ್ರಾಮ್ಸಷ್ಟು, 120 ಗ್ರಾಮ್ಸಷ್ಟು ಸ್ವೀಟ್ ಕಾರ್ನು, 2 ಮೊಟ್ಟೆ ತೊಗೊತಾ ಇದ್ದೀನಿ ಸ್ನೇಹಿತರೆ. 2 ಮೊಟ್ಟೆಯಿಂದ ನನಗೆ ಸುಮಾರು 12-13 ಗ್ರಾಮಷ್ಟು ಪ್ರೋಟೀನ್ ಸಿಗುತ್ತೆ, ಓಕೆನಾ. ಸ್ವೀಟ್ ಕಾರ್ನಲ್ಲೂ ಕೂಡ ಅಷ್ಟೇ, ನಾನು ಕರೆಕ್ಟಾಗಿ ಕೌಂಟ್ ಮಾಡಿಲ್ಲ, ಅದನ್ನು ನೋಡ್ಕೋಬೇಕು. ಪ್ರೋಟೀನ್ ಪ್ರತಿಯೊಂದರಲ್ಲೂ ನಾವು ತಿನ್ನೋಂತಹ ಫುಡ್ಡಲ್ಲಿ ಪ್ರತಿಯೊಂದರಲ್ಲೂ ಪ್ರೋಟೀನ್ ಅನ್ನೋದು ಇದ್ದೇ ಇರುತ್ತೆ ಸ್ನೇಹಿತರೆ. ಅದನ್ನು ನಾವು ಪ್ರತಿಯೊಂದನ್ನು ಕೌಂಟ್ ಮಾಡಿ ತೊಗೊಳಕ್ಕಾಗಲ್ಲ. ಆದಷ್ಟು ಆರೋಗ್ಯಕರವಾಗಿ ತುಂಬ ಈಸಿಯಾಗಿ ಸಿಗುವಂತಹ ಫುಡ್ಸ್ನ ನಾವು ತೊಗೊಳ್ಳೋದು ಒಳ್ಳೆಯದು. ಆ ಒಂದು ಇದರಲ್ಲಿ ಬಂದರೆ ಎಗ್ಸು, ಪನ್ನೀರು, ಟೋಫು, ಮೊಳಕೆ ಕಾಳು, ಅದಾದಮೇಲೆ ಕಾಳುಗಳು, ಚಿಕನ್ನು, ನಾನ್ ವೆಜ್ ತಿನ್ನೋಂಥವ್ರು ಚಿಕನ್ ತೊಗೋಬೋದು, ಓಕೆನಾ. ಫಿಶ್ ತೊಗೋಬೋದು. ಇದರಲ್ಲೆಲ್ಲ ಒಮೆಗಾ 3 ಅನ್ನೋ ಅಂಶ ಜಾಸ್ತಿ ಇರುತ್ತೆ ಫಿಶಲ್ಲಿ, ಪ್ರೋಟೀನ್ ಕೂಡ ಇರುತ್ತೆ. ಚಿಕನಲ್ಲೂ ಕೂಡ ಪ್ರೋಟೀನ್ ಅನ್ನೋದು ಜಾಸ್ತಿ ಇರುತ್ತೆ. ಅದಾದಮೇಲೆ ನಾನು ಹೇಳಿದ್ನಲ್ವ, ಪನ್ನೀರು, ಟೋಫು ಎಲ್ಲನೂ ನಾವು ಯೂಸ್ ಮಾಡೋದ್ರ ಬಗ್ಗೆ. ಇಲ್ಲ ಇವೆಲ್ಲ ಬೇಡ ಅಂತಂದರೆ ನೀವು ಆರಾಮಾಗಿ ಮೊಳಕೆ ಕಾಳು ತೊಗೋಬೋದು, ಮೊಟ್ಟೆ ತೊಗೋಬೋದು, ಯಾವುದಾದ್ರೂ ಬೇರೆ ಇನ್ನಿತರ ಯಾವುದಾದ್ರೂ ಮೊಳಕೆ ಕಾಳುಗಳು ತೊಗೋಬೋದು, ಕಾಳುಗಳ ಪಲ್ಯ ತೊಗೋಬೋದು. ಯಥೇಚ್ಛವಾಗಿ ಗ್ರೀನ್ ಸೊಪ್ಪಿನ ಪಲ್ಯ ಚೆನ್ನಾಗಿ ತಿನ್ನಬೇಕು. ಅದಾದಮೇಲೆ ಇನ್ನೇನಪ್ಪ ಇರುತ್ತೆ, ತರಕಾರಿಗಳು, ಹಸಿ ತರಕಾರಿಗ ಲೈಕ್ ಕ್ಯಾರೆಟು, ಸೌತೆಕಾಯಿ ಆ ಥರ. ಆಮೇಲೆ ಫ್ರೂಟ್ಸು, ಚೇಪೆಕಾಯಿ, ಕಲ್ಲಂಗಡಿ ಹಣ್ಣು, ಪಪ್ಪಾಯ, ಈ ಥರದ್ರಲ್ಲೆಲ್ಲನೂ ಪ್ರತಿಯೊಂದರಲ್ಲೂ ಫೈಬರ್ ಅಂದರೆ ನಾರಿನಂಶನೂ ಇರುತ್ತೆ, ಪ್ರೋಟೀನ್ ಅಂಶನೂ ಇರುತ್ತೆ. ಈ ಥರದ್ದೆಲ್ಲನೂ ನಮ್ಮ ಡೈಲಿ ಡಯಟಲ್ಲಿ ರೊಟೀನಾಗಿ ನಾವು ಬಳಸ್ಕೊಳ್ಳೋದಾದ್ರೆ ಅಥವಾ ತಿನ್ನೋದೇ ಆಗಿರಲಿ ಮಾಡ್ಕೊಂಡಿದ್ದೇ ಆದರೆ ಯಾವುದೇ ರೀತಿಯಾದಂಥ ಸೈಡ್ ಎಫೆಕ್ಟ್ಸ್ ಆಗಿರ್ಬೋದು, ಯಾವುದೇ ರೀತಿಯಾದಂತಹ ಹಾನಿ ಆಗದಿರ ಆರಾಮಾಗಿ ವೆಯ್ಟ್ ಲಾಸ್ ಅನ್ನೋದು ಆಗ್ತಾ ಇರುತ್ತೆ. ಇನ್ನು ಬೆಳಗ್ಗೆ ನಾನು ಅದು ತೊಗೊಂಡಲ್ವ, ಮಧ್ಯಾಹ್ನ ಕರೆಕ್ಟಾಗಿ ಒಂದು 2 ಗಂಟೆಗೆ ನನ್ನ ಊಟ ಬಂದುಬಿಟ್ಟು ಒಂದು ಸ್ವಲ್ಪ ರೈಸ್ ಬಾತ್ ತೊಗೊಂಡಿದ್ದೆ, ಯಾಕಂದರೆ ಮನೇಲಿ ಮಾಡಿದ್ದಲ್ವ, ಅದಕ್ಕೆ ಒಂದು ಸ್ವಲ್ಪ ರೊಟ್ಟಿ ತೊಗೊಂಡಿದ್ದೆ, ಒಂದು ಮುಕ್ಕಾಲು ರೊಟ್ಟಿ, ಅರ್ಧ ರೊಟ್ಟಿ ಅಷ್ಟು ತೊಗೊಂಡಿದ್ದೆ. ಅದಕ್ಕೆ ರಾತ್ರಿ ಮಾಡಿದ್ದಂತಹ ಬೀನ್ಸ್ ಕಾಳು ಸಾರಿತ್ತು, ಸೂಪರಾಗಿತ್ತು ಟೇಸ್ಟ್ ಮಾತ್ರ. ಸೊ ಅದನ್ನು ತೊಗೊಂಡೆ. ಸೊ ಇದು ನನ್ನ ಮಧ್ಯಾಹ್ನದ ಲಂಚು, ಓಕೆನಾ. ಈ ಲಂಚ್ ತೊಗೊಂಡ ಆದಮೇಲೆ ನಾನು ಒಂದು ರೆಡ್ ಕಲರ್ ಕೇರಳ ಬನಾನ ಬರುತ್ತಲ್ವ, ಅದು ತೊಗೊಂಡೆ. ಒಂದೇ ಒಂದು ಬನಾನ ತಿಂದಿದ್ದು ಉಂಟು, ಯಾಕಂತಂದರೆ ರೈಸ್ ಸ್ವಲ್ಪ ಖಾರ ಅಂತ ಹೇಳಿದ್ನಲ್ವ. ಸೊ ಅದಾದಮೇಲೆ ನಾನು ಕರೆಕ್ಟಾಗಿ ಒಂದು 4 ಗಂಟೆಗೆ ನಾನು ಒಂದು ಸ್ವಲ್ಪ ಕ್ಯಾರೆಟು ಮತ್ತು ಮೊನ್ನೆ ಗ್ರೇಪ್ ಫ್ರೂಟ್ ಅಂತ ತರಿಸಿದ್ನಲ್ವ, ಅದೇ ಮೂಸಂಬಿ ಥರನೇ ರೆಡ್ ಕಲರ್ ಮೂಸಂಬಿ ಥರ ಇರುತ್ತೆ, ಅದು ಗ್ರೇಪ್ ಫ್ರೂಟ್ ಅಂತ ಅಂತಾರಂತೆ. ಅದು ತುಂಬ ಹುಳಿ ಇತ್ತು ಅಂತ ಯಾರೂ ತಿಂದಿರಲಿಲ್ಲ, ಸರಿ ಅಂತ ಅಂದ್ಬಿಟ್ಟು ಸ್ವಲ್ಪ ಹಾಗೆ ಇತ್ತು ಒಂದು ಹಾಫಷ್ಟು. ಸೊ ಅದನ್ನು ಜ್ಯೂಸ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಒಂದು 4 ಗಂಟೆ ಹಾಗೆ ಜ್ಯೂಸ್ ಮಾಡ್ಕೊಂಡು ಕುಡಿದೆ ಸ್ನೇಹಿತರೆ. ನೀವು ಬೆಳಗ್ಗೆ ವೆಜಿಟೇಬಲ್ ಜ್ಯೂಸ್ ಕುಡಿಯೋದ್ರಿಂದ ಕೂಡ ತುಂಬ ಒಳ್ಳೆಯದಾಗುತ್ತೆ. ಬೀಟ್ರೂಟ್ ಆಗಿರ್ಬೋದು, ಕ್ಯಾರೆಟ್ ಆಗಿರ್ಬೋದು, ಸೌತೆಕಾಯಿ ಆಗಿರ್ಬೋದು, ಸೋರೆಕಾಯಿ ಆಗಿರ್ಬೋದು, ಬೂದ್ಗುಂಬಳಕಾಯಿ ಆಗಿರ್ಬೋದು, ನೌಕಲ್ಲು, ನಿಮ್ಮಿಂದ ಸಾಧ್ಯ ಆದರೆ ಹಾಗಲಕಾಯಿ, ಮುಳ್ಳಂಗಿ, ಎಲ್ಲ ಥರದ ತರಕಾರಿ ಜ್ಯೂಸು ಕೂಡ ಕುಡಿಬಹುದು. ಇದು ಕುಡಿಯೋದ್ರಿಂದ ನಮ್ಮ ಸ್ಕಿನ್ ಆಗಿರ್ಬೋದು, ಹೇರ್ ಆಗಿರ್ಬೋದು, ನಮ್ಮ ಹೆಲ್ತ್ ಅಂದರೆ ಗಟ್ ಹೆಲ್ತ್ ಆಗಿರ್ಬೋದು, ಜೀರ್ಣಕ್ರಿಯೆ ಮಾಡುವಂಥದ್ದು ಏನಿರುತ್ತೆ ಅದು ತುಂಬ ಸ್ಟ್ರಾಂಗ್ ಆಗುತ್ತೆ, ತುಂಬ ಚೆನ್ನಾಗಿರುತ್ತೆ. ಓಕೆನಾ? ಚಿಯಾ ಸೀಡ್ಸು ಪ್ರತಿಯೊಂದರಲ್ಲೂ ಹೆಲ್ತ್ ಬೆನಿಫಿಟ್ಸ್ ಚೆನ್ನಾಗಿರುತ್ತೆ. ಯಾವುದನ್ನು ಎಷ್ಟೆಷ್ಟು ತೊಗೋಬೇಕು, ಅದು ಹೇಗೆ ತೊಗೋಬೇಕು ಅನ್ನೋದು ಗೊತ್ತಿದ್ದರೆ ಮಾತ್ರ ತುಂಬ ಯೂಸ್ಫುಲ್ ಆಗುತ್ತೆ. ಓಕೆನಾ? ಇನ್ನು ಈ ಡಯಟಲ್ಲಿ ನೀವು ಆದಷ್ಟು ಸ್ವೀಟ್ಸ್ನೆಲ್ಲ ಕಡಿಮೆ ಮಾಡಬೇಕಾಗುತ್ತೆ. ಸ್ವೀಟ್ಸ್ ಅಂದರೆ ಫುಲ್ ಆ್ಯಂಡ್ ಫುಲ್ ಕಟ್ ಮಾಡಿದ್ರೆ ತುಂಬಾ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಅದಾದ ನಂತರ ಎಣ್ಣೆಲಿ ಕರೆದಿರೋಂತಹ ಐಟಮ್ಸ್ ಆಗಿರ್ಬೋದು, ಅದಾದಮೇಲೆ ಸಕ್ಕರೆ, ಆದಷ್ಟು ಸಕ್ಕರೆ, ಮೈದಾ, ರವೆ, ಅದನ್ನೆಲ್ಲನೂ, ರವೆ ಅಂತೂ ಅವಾಗವಾಗ ಉಪ್ಪಿಟ್ಟು ಮಾಡ್ಕೊತೀವಿ, ನೋ ಪ್ರಾಬ್ಲಮ್. ಆದಷ್ಟು ಅದನ್ನು ಕೂಡ ಅವಾಯ್ಡ್ ಮಾಡೋದಕ್ಕೆ ಟ್ರೈ ಮಾಡಿ, ಮಾತ್ರ ಒಳ್ಳೆ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಸ್ಟಾರ್ಟಿಂಗಲ್ಲಿ ಎಲ್ರಿಗೂ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಅದಾದಮೇಲೆ ಆದಮೇಲೆ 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 ಸ್ವಲ್ಪ ಇದಾಗುತ್ತೆ. ನಿದ್ದೆ ಅನ್ನೋದು ಕರೆಕ್ಟಾಗಿರಲಿ ಸ್ನೇಹಿತರೆ. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಸ್ಲೀಪಿಂಗ್ ಟೈಮ್ ಅನ್ನೋದು ತುಂಬಾ ಮುಖ್ಯ ಆಗುತ್ತೆ. ನೀವು ಬೆಳಗ್ಗೆಯಿಂದ ಏನು ತಿಂದು ನೀವು ಫ್ಯಾಟ್ನ ಕರಗಿಸ್ಬೇಕು ಅಂತ ಡಯಟ್ ಮಾಡಿರ್ತೀರೋ ಅದರಲ್ಲಿ ಒಂದು ಅರ್ಧ ಫ್ಯಾಟ್ ಕರಗಿದ್ರೆ ನೀವು ಕರೆಕ್ಟ್ ಟೈಮ್ಗೆ ಅಟ್ಲೀಸ್ಟ್ 11ರಿಂದ ಒಂದು 6 ಗಂಟೆವರೆಗೂ ಮಲಗೋ ನಿದ್ದೆಯಲ್ಲಿ ನಿಮಗೆ ಫ್ಯಾಟ್ ಕರಗೋದೇ ಜಾಸ್ತಿ ಇರುತ್ತೆ ಕಂಪೇರ್ ಟು ನೀವು ಬೆಳಗ್ಗೆಯಿಂದ ಡಯಟ್ ಮಾಡಿರೋದು ಏನಿರುತ್ತೆ, ಫುಡ್ ಕಂಟ್ರೋಲ್ ಮಾಡಿ ಮಾಡಿರೋದಕ್ಕಿಂತ ನೀವು ಪ್ರಾಪರ್ ನಿದ್ದೆ ಮಾಡಿದ್ರೆ ನಿಮಗೆ ತುಂಬ ಅಂದರೆ ತುಂಬಾ ಒಳ್ಳೆ ಫ್ಯಾಟ್ ಲಾಸ್ ಅನ್ನೋದು ಆಗುತ್ತೆ. ಓಕೆನಾ? ಆದಷ್ಟು ಇದು ಮಾಡ್ಕೊಳ್ಳಿ. ಇನ್ನಷ್ಟು ಟಿಪ್ಸ್ ಇದೆ ಸ್ನೇಹಿತರೆ, ಎಷ್ಟು ಹೇಳಿದ್ರೂ ಡಯಟ್ ಬಗ್ಗೆ ಹೇಳ್ತಾ ಹೋಗ್ಬೋದು. ಪ್ರತಿಯೊಂದು ವಿಡಿಯೋದಲ್ಲಿ ಆದಷ್ಟು ಸಾಧ್ಯವಾದಷ್ಟು ಹೇಳ್ತಾ ಇರ್ತೀನಿ. ಇನ್ನು ನೀರನ್ನು ಯಥೇಚ್ಛವಾಗಿ ತೊಗೊಳೋದಕ್ಕೆ ಟ್ರೈ ಮಾಡಿ. ಅಟ್ಲೀಸ್ಟ್ ಒಂದು 2 ಲೀಟರ್ಸ್ ಆದರೂ ನೀರು ತೊಗೊಳ್ಳೋ ಥರ ಸ್ಟಾರ್ಟ್ ಮಾಡ್ಕೊಳ್ಳಿ. ಕೆಲವ್ರಿಗೆ ನೀರು ಕುಡಿದ್ರೆ ಜಾಸ್ತಿ ವಾಮಿಟಿಂಗ್ ಆಗುತ್ತೆ, ನಮ್ಗೆ ಜಾಸ್ತಿ ನೀರು ಕುಡಿಯೋಕ್ಕಾಗಲ್ಲ ಅನ್ನೋರು ದಿನೇ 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 ನಿಮ್ಮ ಒಂದು ವಾಟರ್ ಕಂಟೆಂಟ್ ಏನಿರುತ್ತೆ ಅದನ್ನು ಸ್ವಲ್ಪ ಜಾಸ್ತಿ ಮಾಡ್ಕೊತಾ ಹೋಗಿ. ಇನ್ನು ನಂದು ಸಾಯಂಕಾಲ ಡಿನ್ನರ್ ಬಂದುಬಿಟ್ಟು ಅಗೇನ್ 2 ಎಗ್ಸ್ ವಿತ್ ಮೊಳಕೆ ಕಾಳು. ಇಷ್ಟೇ ಸ್ನೇಹಿತರೆ, ಇದೆರಡು ತೊಗೊಂಡು ನನ್ನ ಡೇ ಡಯಟ್ ಅಂತೂ ಕಂಪ್ಲೀಟ್ ಮಾಡಿದ್ದೀನಿ. ಆಗಲೇ ವೀಡಿಯೋ ಆಗೋಗಿಲ್ಲ, ಇನ್ನಷ್ಟು ಟಿಪ್ಸ್ ಅನ್ನೋದನ್ನು ಹೇಳ್ತೀನಿ.
ಆದಷ್ಟು ಬೇಗ ನೈಟ್ ಡಿನ್ನರ್ ಅನ್ನೋದನ್ನು ಮುಗಿಸ್ಕೊಳ್ಳಿ. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ನೀವು ಆದಷ್ಟು ಬೇಗ ನೈಟ್ ಅಂದರೆ ಒಂದು 6 ಗಂಟೆ ಅಷ್ಟರೊಳಗಡೆ, ಸಾಧ್ಯವಾದಷ್ಟು 6, 6:30 ಅಷ್ಟರೊಳಗಡೆ ಸ್ಟಾಪ್ ಮಾಡಿದ್ರೆ ನಿಮ್ಮ ಒಂದು ನೈಟ್ ಡಿನ್ನರ್ ತಿಂದು ನಿಮ್ಮ ಈಟಿಂಗ್ ವಿಂಡೋ ಸ್ಟಾಪ್ ಆಯಿತು ಅಂದರೆ ನಾಳೆ 6:30ವರೆಗೂ ನೀವೇನು ತಿಂದಿಲ್ಲ ಅಂತಂದರೆ 12 ಅವರ್ ಉಪವಾಸ ಆಗುತ್ತೆ. 8:30ವರೆಗೂ ನೀವು 6 ಗಂಟೆಗೆ ತೊಗೊಂಡಿದ್ರೆ ಹೇಳ್ತಾ ಇದ್ದೀನಿ, 8:30ವರೆಗೂ ಇದ್ದರೆ ನೀವು 14 ಅವರ್ ಉಪವಾಸ ಮಾಡ್ದಂಗೆ ಇರ್ತೀರ. 10:30ವರೆಗೂ ನೀವೇನಾದರೂ ಏನನ್ನು ತೊಗೊಂಡಿದ್ದೀರಾ, ಬರೀ ನೀರನ್ನು ಕುಡಿಬೋದಷ್ಟೇ, ಅಷ್ಟು ಬಿಟ್ಟು ಇನ್ನೇನಾದರೂ ತೊಗೊಳಂಗಿಲ್ಲ, ಓಕೆನಾ? ಪದೇ ಪದೇ ಕೇಳ್ತಾ ಇರ್ತೀರ, ಏನೂ ತೊಗೊಳ್ಬಾರ್ದು. ನಿಮ್ಗೆ ತಡೆಯೋಕ್ಕಾಗಿಲ್ಲ ಅಂದರೆ ನೀವು ಆವತ್ತಿನ ದಿವಸ ಅದು ಬ್ರೇಕ್ ಮಾಡ್ಕೋಬಹುದು. 8:30ಯಿಂದ ಸಾರಿ 6:30ಗೆ ಸ್ಟಾಪ್ ಮಾಡಿದ್ರೆ ನೀವು 10:30ವರೆಗೂ ಇದ್ದೀರಾ ಅಂದರೆ ನೀವು 16 ಗಂಟೆಗಳ ಕಾಲ ಫಾಸ್ಟಿಂಗ್ ಅನ್ನೋದನ್ನು ಮಾಡಿರ್ತೀರ. ಅದರಿಂದ ನಿಮಗೆ ಫ್ಯಾಟ್ ಬರ್ನಿಂಗ್ ಅನ್ನೋದು ಚೆನ್ನಾಗಾಗುತ್ತೆ, ವೆಯ್ಟ್ ಲಾಸು ಕೂಡ ತುಂಬ ಅಂದರೆ ತುಂಬಾ ಚೆನ್ನಾಗಾಗುತ್ತೆ. ಸೊ ಇದು ಇಂಟರ್ಮಿಟೆಂಟ್ ಫಾಸ್ಟಿಂಗ್ ಡಯಟು. ಮತ್ತು ಇಷ್ಟು ಅವರ್ ಚೆನ್ನಾಗಿದ್ದೀನಿ ಅಂತ ಅಂದ್ಬಿಟ್ಟು ಮತ್ತೆ 10 ಅವರ್ ಆದಮೇಲೆ ಚೆನ್ನಾಗಿ ಬಾರಿಸೋದಲ್ಲ, ಅದರಲ್ಲೂ ಕೂಡ ಪೋಷನ್ ಕಂಟ್ರೋಲ್ ಅನ್ನೋದು ತುಂಬಾ ಮುಖ್ಯ ಆಗುತ್ತೆ. ನಾವೆಷ್ಟು ನೀಟಾಗಿ ಪೋಷನ್ ಕಂಟ್ರೋಲ್ ಅನ್ನೋದು ಮಾಡ್ಕೊತೀವೋ ಅಂತಂದರೆ ನಾವು ತಿನ್ನೋ ಫುಡ್ ಮೇಲೆ ಗಮನ ಇರಬೇಕು. ಆದಷ್ಟು ಅಗದು ತಿನ್ನೋದನ್ನು ರೂಢಿ ಮಾಡ್ಕೊಳ್ಳಿ. ನಾನು ಯಾವಾಗ್ಲೂ ಹೇಳ್ತಾ ಇರ್ತೀನಿ, ನಮಗೆ ನಾವು ತಿನ್ನೋ ಫುಡ್ ಮೇಲೆ ಗಮನ ಇರಬೇಕು. ಪ್ರತಿಯೊಂದೂ ನಾವು ಅದರಲ್ಲಿ ತಿಂತಾ ಇರುವಂಥ ಫುಡ್ಡನ್ನು ಎಂಜಾಯ್ ಮಾಡಿಕೊಂಡು ತಿನ್ನೋವಂಥದ್ದು ತುಂಬಾ ಮುಖ್ಯ ಆಗುತ್ತೆ. ತುಂಬ ಚೆನ್ನಾಗಿ ಜಗ್ದು ಅಂದರೆ ಅಗದು ಅಗದು ತಿನ್ನೋದ್ರಿಂದ ನಿಮಗೆ ಈ ಒಂದು ಬಾಯಲ್ಲೇ ಅರ್ಧ ನಿಮಗೆ ಅದು ಜೀರ್ಣ ಫುಲ್ ಇದಾಗಿರುತ್ತೆ. ಹೆಂಗೆ ಅಂತಂದರೆ ವಾಟ್ರ್ ಥರ, ಲಿಕ್ವಿಡ್ ಥರನೇ ಆಗಿರುತ್ತೆ. ನೀವು ಚೆನ್ನಾಗಿ ಅಗದು ಅಗದು ತಿನ್ನೋದ್ರಿಂದ ಒಂದು ಸಲ ಒಂದು ತುತ್ತನ್ನು ಇಟ್ಕೊಂಡ್ರೆ ಅದು ಸುಮಾರು 30ರಿಂದ 40 ಸಲವರೆಗೂ ಅಗಿಬೇಕು ಅಂತಾರೆ. ನಿಮ್ಗೆ ಅಷ್ಟಾಗಿಲ್ಲ ಅಂದರೂ ನಿಮ್ಮಿಂದ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ನೀಟಾಗಿ ಅಗದು ತಿನ್ನೋದಕ್ಕೆ ಟ್ರೈ ಮಾಡಿ. ಇದರಿಂದ ನಿಮಗೆ ವೆಯ್ಟ್ ಲಾಸ್ಗೂ ತುಂಬ ಹೆಲ್ಪ್ ಆಗುತ್ತೆ. ಅದಾದಮೇಲೆ ನಿಮ್ಮ ಒಂದು ಗಟ್ ಫುಡ್, ಗಟ್ ಹೆಲ್ತ್ ಏನಿರುತ್ತೆ, ಒಳಗಡೆ ಏನಿರುತ್ತೆ ಅದು ಕೂಡ ತುಂಬ ಚೆನ್ನಾಗಿ ಕೆಲಸ ನಿರ್ವಹಿಸುತ್ತೆ. ಅದರಿಂದ ನಿಮಗೆ ವೆಯ್ಟ್ ಲಾಸು ಕೂಡ ತುಂಬ ಚೆನ್ನಾಗಾಗುತ್ತೆ, ಓಕೆನಾ? ಇನ್ನು ನಾನಿವತ್ತು 4 ಎಗ್ ತೊಗೊಂಡಿದ್ದೀನಿ. ಬೆಳಗ್ಗೆ 2, ಸಾಯಂಕಾಲ 2 ತೊಗೊಂಡಿದ್ದೀನಲ್ವ. ಇದರಿಂದ ನೀವು ಕೇಳ್ಬೋದು, ಅಕ್ಕ 4 ಎಗ್ ತೊಗೋಬೋದು ಅಂದರೆ ಆರಾಮಾಗಿ ತೊಗೋಬೋದು. ಕೆಲವ್ರಿಗೆ ಕೊಲೆಸ್ಟ್ರಾಲ್ ಜಾಸ್ತಿ ಇರುತ್ತೆ, ಕೆಲವ್ರಿಗೆ ಇದು ಈ ಒಂದು ಎಲ್ಲೋದು ತೊಗೋಬಾರ್ದು ಅಂತ ಹೇಳಿರ್ತಾರಲ್ವ, ಸೊ ಅಂಥವ್ರು ಸ್ವಲ್ಪ ನೋಡ್ಕೊಂಡು ತೊಗೊಳ್ಳಿ. ನನಗಂತೂ ಚೆನ್ನಾಗಿ ಸೆಟ್ಟಾಗಿದೆ, ನನಗೇನು ಪ್ರಾಬ್ಲಮ್ ಆಗಿಲ್ಲ. ಹಂಗಾಗಿನೇ ನಾನು ಓಲ್ ಎಗ್ಸೇ 4 ತೊಗೊತೀನಿ. ನಾನು ಯಾವಾಗಲೂ ಎಗ್ ವೈಟ್ಸ್ ತೊಗೊಳ್ಳಲ್ಲ, ಫುಲ್ ಓಲ್ ಎಗ್ಗೆ ತೊಗೊತೀನಿ. ಸೊ ಹಂಗಾಗಿ ನಿಮಗೆ ಹೇಗೆ ಕನ್ವರ್ಟ್ ಅನಿಸುತ್ತೋ ಹಂಗೆ ಮಾಡಿ, ಓಕೆನಾ? ಇದಾಗಿತ್ತು ನನ್ನ ಇವತ್ತಿನ full day diet. I hope ನಿಮ್ಮೆಲ್ರಿಗೂ ಕೂಡ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ನಾಳೆ ಇನ್ನೊಂದು ಇಂಟ್ರೆಸ್ಟ್ ಆಗಿರುವಂಥ ಡಯಟ್ ಜೊತೆ ಮತ್ತೆ ಸಿಗ್ತೀನಿ. Have a nice day. Thank you for watching. Bye.